ಆನಂದ್ ಗುರುಜಿ ಅವ್ರದ್ದು ಆನಂದ್ ಗುರೂಜಿ ಅವ್ರದ್ದು ಆನಂದ್ ಗುರೂಜಿ ಅವರು ಭೂ ಕಬಳಿಕೆ ಮಾಡಿದ್ದಾರೆ ಅಂತೇಳಿ ನಾನೇ ಹೇಗೆ ನ್ಯೂಸ್ ಮಾಡಿದೆ, ಹಂಗೆ ಬೇರೆ ನ್ಯೂಸ್ ಆಂಕರ್ಸ್ಗಳು ಕೂಡ ಈ ಭೂ ಹಗರಣ ಮಾಡಿದ್ದಾರೆ, ಏನೋ ರಾಜಕಾರಣಿಗಳದ್ದು ಸುದ್ದಿ ಮಾಡಿದ್ದಾರೆ, ಯಾವ್ದೋ ಸಿಡಿ ವಿಚಾರಣ ಹಗರಣ ವಿಚಾರಣ ಸುದ್ದಿ ಮಾಡಿರ್ತಾರೆ.
ಆರಾಮಾಗಿ ಆರಾಮಾಗಿ ಕುಡೀರಿ, ಇನ್ನೊಂದು ಸ್ವಲ್ಪ ಕುಡೀರಿ, ಪರವಾಗಿಲ್ಲ. ಹ್ಮ್ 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 no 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 prove ಆದ್ಮೇಲೆ ಮಾತಾಡಿರ್ತಾರೆ, ಪ್ರೂವ್ ಆದ್ಮೇಲೆ ಮಾತಾಡಿದ್ದಾರೆ,
ಹಂಗಂತ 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 ಅವರು ಕೂಡ ಬ್ಲಾಕ್ ಮೇಲ್ ಮಾಡ್ತಿದಾರಂತನಾ? ಇವಾಗ ನಾನ್ ಸುದ್ದಿ ಮಾಡಿರೋದಕ್ಕೆ ಬ್ಲಾಕ್ ಮೇಲ್ ಅಂತ ಹೇಳ್ತಿದ್ದಾರೆ.
ಹೇಳ್ತಾ ಇದ್ದೀನಲ್ಲ. ಅಗೇನ್ ಮಾಧ್ಯಮದ ಮಧ್ಯೆ ಬಂದು ನೀವು ಕಳಂಕವನ್ನು ಹೊತ್ಕೊಳ್ತಾ ಇದ್ದೀರಾ.
ಇಲ್ಲ ಇಲ್ಲ, ನಾನು ಕಳಂಕ ಹೊತ್ಕೊಂತಿಲ್ಲ,
ನಿಮ್ ವಿಚಾರ ಅಷ್ಟೇ ಮಾತಾಡಿ.
ಈಗ
ಹೇಳ್ತಿರೋದು.
ನಿಮ್ದು
ಇವಾಗ ನಾನು
ಇವ್ರಿಗೆ ಏನ್
ಎಫ್ I R
anchoring
ಗೊತ್ತಾ
ಆದ್ಮೇಲೆ ಎಫ್ I R copy ಮಾಧ್ಯಮಗಳಲ್ಲಿ
ಮಾಡಿದ್ದಕ್ಕೆ ನಾನ್ ಆಂಕರಿಂಗ್
ಮೇಡಮ್?
ಓಡಾಡಿದೆ.
ಮಾಡಿದ್ದಕ್ಕೆ ಬ್ಲಾಕ್ ಮೇಲ್ ಅಂತ ಹೇಳ್ತಿದ್ದಾರೆ. ನಾನು ಜಸ್ಟ್ ಆಂಕರಿಂಗ್ ಮಾಡಿದ್ದೀನಿ,
ಮೇಡಮ್ ಇದು ಬಂದು ಏನ್ ಗೊತ್ತಾ
ಈಗ
ಬ್ಲಾಕ್ ಮೇಲ್ ಅಂತ ಹೇಳ್ತಿದ್ದಾರೆ.
ಮೇಡಮ್,
Krishnamurthy
ಬೇರೆ ಆಂಕರ್ಸ್
ಇವಾಗ
ಅವ್ರದ್ದು ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಇಲ್ಲಿ ನೀವು ಹೋಗಿರೋದು ಒಂದೆರಡು ತಿಂಗಳು ಹಿಂದೆ.
ಗಳು ಆಂಕರ್ ಮಾಡಿ ಆಂಕರಿಂಗ್ ಮಾಡ್ತಾರಲ್ಲ, ಅವರು ಬ್ಲಾಕ್ ಮೇಲ್ ಮಾಡಿರ್ತಾರಾ? ಹಾ ಹ್ಮ್
Krishnamurthy ಅವರು ಅದ್ರ ಹಿಂದೆ ಇವ್ರ ವಿಚಾರದಲ್ಲಿ ಏನೇನು ಹಗರಣ ಮಾಡ್ಕೊಂಡ್ರು, ಅವ್ರ ಹತ್ರ ಆರೋಪ ಇತ್ತಾ ಇಲ್ವಾ ನಿಮ್ಗೇನು ಗೊತ್ತಿಲ್ಲ.
ಹೌದು.
ಯಾಕೆ ಅವ್ರ ಪರ ವಹಿಸ್ಕೊಂಡು ಹೋಗ್ತಾ ಇದ್ದೀರಾ, ಸಿಗಾಕೊಳ್ತಾ ಇದ್ದೀರಾ ನೀವು?
ಅಲ್ಲ, ನಾನು ವಹಿಸ್ಕೊಂತಿಲ್ಲ
ಅವ್ರು ಡೈರೆಕ್ಟ್ ಆಗಿ ಸೆಟ್ಲ್ಮೆಂಟೇ
Then
ಇವಾಗ.
ಕೇಳಿದಾರಮ್ಮ, ಸೆಟ್ಲ್ಮೆಂಟೇ ಕೇಳಿದಾರೆ.
ಇವಾಗ ಅದೇ ಹೇಳ್ತಿಲ್ವಾ?
ನಾನು ಗುರುಜಿ ಅವ್ರ ಹತ್ರ ನೀನ್ ಸ್ವಲ್ಪ ತೆಪ್ಪಗಿರಪ್ಪ ಅನ್ನ.
ಇವ್ರು ಮಾತಾಡಿರೋದಾ ಸೆಟಲ್ಮೆಂಟಿಗೆ?
ಆ ಅಲ್ಲಲ್ಲ, ಇವ್ರ ಬಾಸು, ಇವ್ರ ಬಾಸ್ ಮಾತಾಡಿ.
ಇವ್ರು ಮಾತಾಡೋದಾ? ಹಾ, Krishnamurthy ಅವರು.
ಹಾ, ಇವ್ರ
ಅದೆಲ್ಲ ಇದ್ದಾಗ ನೀವು ಯಾಕೆ ಅವ್ರನ್ನ ವಹಿಸ್ಕೊಂಡು
ಮತ್ತೆ ನನ್ನ ಬಗ್ಗೆ
ಬಾಸು.
ಹೋಗ್ತಾ ಇದ್ದೀರಾ?
ಹಂಗಾರೆ ನಾನ್ ಕ್ಲೀನ್ ಚಿಟ್ಟು.
ಹ್ಮ್
ಆ ನೀನ್ ಕ್ಲೀನ್ ಶೀಟ್ ಅಲ್ಲಮ್ಮ, ನೀನ್ ಅಲ್ಲಿ ಇದ್ಕೊಂಡು ಅವ್ರು ಹೇಳೋ ತರ ನೀನೆಲ್ಲ ಮಾತಾಡಿ ಮುದ್ದೆ ಮುರಿತಿ, ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನೀನ್ ಮಾತಾಡಿದ್ಯಾ?
ನನಗೆ ಆನಂದ್ ಗುರೂಜಿ ಅವ್ರ ವಿಷಯದಲ್ಲಿ ಕ್ಲೀನ್ ಚಿಟ್ಟು. ಆಂಕರಿಂಗ್ ಇವಾಗ ಈಗ ವಿದ್ಯಾ ಅವ್ರಿಗೂ ಸ್ಕ್ರಿಪ್ಟ್ ಕೊಟ್ರೆ ಏನ್ ಮಾಡ್ತೀರಾ ನಿಮ್ಗೆ ಆಸ್ ಆಂಕರ್ ಆಗಿ?
ನೀನ್ ಪ್ರೂವ್ ಮಾಡ್ಬೇಕಲ್ವಾ ನೀನು? ಇಲ್ಲ, ಅವರು ನೋಡ್ಕೊಂತಾರೆ. ಯಾರೊಬ್ರು ಹೇಳಿದ್ರು ಅಂತ ಅವ್ರು ಮಾಡಲ್ಲ, ಮಾತಾಡಲ್ಲ,
ನಾನು ನನ್ಗೆ ಯಾರ್ದೋ ಕುತ್ಕೊಂಡು ಹಿಂಗೆ ಮಾತಾಡೋದ್ರೆ ಡೆಫಿನೆಟ್ಲಿ ಇಲ್ಲಿ ತನಕ ಮಾತಾಡಿಲ್ಲ ನಾನು, ಇಲ್ಲಿ ತನಕ ಮಾತಾಡಿಲ್ಲ, ಮಾತಾಡಲ್ಲ. ಈಗಲೂ ಹೇಳ್ತೀನಲ್ಲ, ನನಗೆ ಸರಿ ಅನ್ಸೋದನ್ನ ಮಾತ್ರ ಮಾತಾಡ್ತೀನಿ.
ಮಾತಾಡಲ್ಲ,
ಏನ್ ಕೇಳಿಸ್ಕೋಬೇಕೋ ಕೇಳಿಸ್ಕೊಳ್ತೀನಿ, ನಾನು ಏನ್ ಹೇಳ್ಬೇಕೋ ಅಷ್ಟನ್ನೇ ಹೇಳ್ತೀನಿ.
ಅಷ್ಟೇ
I am
ಹಾ, ನಾನು ನಾನು
ಹೇಳೋದು.
really sorry.
ಅದೇ ಹೇಳಿರೋದು, ನಾನು ಅದನ್ನೇ ಹೇಳಿರೋದು.
ಇನ್ನೊಬ್ರು ನೀನು ಈ ಆಂಕರ್ ಆಗಿದ್ದೀಯಾ, ನೀನು ನಿನ್ ಕೊಡ್ತೀನಿ, ನೀನ್ ಕುತ್ಕೊಂಡಿದ್ದೀನಿ, ನೀನ್ ಹೇಳ್ಬಿಡು ಅಂತ ಹೇಳೋದು ಮುಟ್ಟಾಳ್ರದು.
ಕಾನೂನುಗಳು ಏನ್ ಹೇಳಿದಾವೆ ನಾನು ಅದನ್ನೇ ಹೇಳಿರೋದು. ಕಾನೂನುಗಳು ಕಾನೂನುಗಳು ಹೇಗೆ ಹೇಳಿದಾವೆ ನಾನು ಅದನ್ನೇ ಹೇಳಿರೋದು.
ಮುಟ್ಟಾಳ್ರಮ್ಮ ಅದು. ಒಬ್ಬ ಹೇಳ್ಕೊಟ್ಟು ಈ ಮಾತಾಡೋದು ಮುಟ್ಟಾಳ್ರು.
ಹ್ಮ್ ಹ್ಮ್
ಹ್ಮ್
ಈ ಜಾಗಕ್ಕೆ ಬರ್ಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ. ಈ ಜಾಗದಲ್ಲಿ ಕುತ್ಕೊಂಡು ಅದನ್ನ ಗೌರವವಾಗಿ ಇಟ್ಕೋಬೇಕಂದ್ರೆ ಎಷ್ಟು ಕಷ್ಟ ಇದೆ.
ಹೌದು. ಹ್ಮ್
ಒಂದೊಂದು ಮಾತು ಒಂದೊಂದು ನುಡಿನೂ ಒಂದು ನೋಡ್ಕೊಂಡು ಮಾಡ್ಬೇಕು.
ಹ್ಮ್
ಯಾವನೋ ಸೆಟ್ಲ್ಮೆಂಟ್ ಮಾಡ್ಕೊಳಕ್ಕೆ ಏನೋ ಕೊಡ್ತಾನಂತೆ, ನೀನು ಆನಂದ್ ಗುರೂಜಿ ಬಗ್ಗೆ ಮಾತಾಡ್ತೀಯಂತೆ,
ಓಕೆ, ಈರೀಗ ಸೆಟಲ್ಮೆಂಟ್ ಮಾಡ್ಕೊಂಡಿಲ್ಲ,
ಅಲ್ಲ, ನಾನು ಮಾತಾಡಿದ್ದೆ
ಮುದ್ದೆ ಮುರಿಸ್ತೀಯಂತೆ,
ಸೆಟಲ್ಮೆಂಟ್ ಲಿಸನ್
ತಪ್ಪಂಗಾದ್ರೆ ನಾನ್
ಸಿಡಿ ಅಂತೆ.
ತಡೀಮ್ಮ
ನಾನು ಹೇಳಿಲ್ಲ ಸಿಡಿ ಅಂತ.
ನೋಡಮ್ಮ ಮೇಡಮ್,
ಜಯಮ್ಮ ಅವರೇ.
ಹ್ಮ್
ನಾನೊಂದು ಹೇಳ, ಏನಿಲ್ಲ, ಪ್ರತಿ ಇಡೀ ಕರ್ನಾಟಕದಲ್ಲಿ ಹೆಣ್ಣುಮಕ್ಳು ಆ ಗುರೂಜಿ ಅವ್ರನ್ನ ದೇವರಾಗಿ ನಂಬಿದ್ದಾರೆ.
ಹ್ಮ್
ದೇವಸ್ಥಾನಕ್ಕೆ ಎಲ್ಲಿ ಇಡೀ ಕರ್ನಾಟಕದ ಉತ್ತರ ಕರ್ನಾಟಕದಿಂದ ಬಂದು ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರೆ, ಆಯ್ತಾ, ಧಕ್ಕೆ ತರ್ತಾ ಇದ್ದಾರೆ.
ಹ್ಮ್ ಅದಕ್ಕೆ ಧಕ್ಕೆ ತಂದಿದ್ದಾರೆ ಇವರು ಅಂತ ಅಲ್ವಾ? Very simple, wait, calm down.
ಇದರಿಂದ ಇದರಿಂದ ಬೇರೆ ಯಾರ್ದೋ ಹುನ್ನಾರ ಇದೆ, ಆ ಬೇರೆ ಯಾರ್ದೋ ಹುನ್ನಾರ ಇದೆ, ಅವ್ರೇನೋ ಈ ತರ ಇವರು ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ಆಶ್ರಮ ಅಂತ ಹೇಳಿ ಬೇರೆಯವ್ರೇನೋ ಹುನ್ನಾರ ಇದ್ದು ಅವ್ರ ಕಡೆಯಿಂದ ಏನಾರು ತಗೊಂಡು ಆನಂದ್ ಗುರೂಜಿ ಅವರಿಗೆ ಕೆಟ್ಟ ಹೆಸರು ಬಂದು ಅವ್ರನ್ನ ಈ ತರ ಎಲ್ಲ ಮಾಡ್ತಾ ಇರೋದು ಇವ್ರೆ, ಆಯ್ತಾ?
Okay okay. ಹಾ ಹಾ ಅದನ್ನ ನೀವಾರು ಹೇಳಿ, ಅವರಾದ್ರೂ ಹೇಳಿ, ಅವರು ಹೇಳ್ತಾರೆ, ನೀವು ಹೇಳ್ತಿಲ್ಲ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಆಯ್ತು, ಸಮಾಧಾನವಾಗಿರಿ ಈಗ. ಆಯ್ತು, ಕೇಳಿ ಇಲ್ಲಿ.
ನಮಗೆ ಪ್ರೂವ್ ಮಾಡ್ಬೇಕು,
Krishnamurthy ಅವರು,
ಹಂಗೆ ನಂಗಂತ ಹೇಳ್ಬೇಡಿ.
ಪ್ರೂವ್ ಮಾಡ್ಬೇಕು,
Krishnamurthy ಒಂದ್ ಸೆಕೆಂಡ್
ನೀವು
ಪ್ರೂವ್ ಮಾಡ್ಬೇಕು,
ಇರಿ
ಪ್ರೂವ್ ಮಾಡ್ಬೇಕು ನನ್ ಬಗ್ಗೆ, ನನ್ ಬಗ್ಗೆ, ನನ್
ಪ್ರೂವ್ ಮಾಡ್ಬೇಕು ಆನಂದ್ ಗುರೂಜಿ
ಲಿಸನ್.
ನನ್ನ ಬಗ್ಗೆ, ನನ್ನ ಬಗ್ಗೆ, ನಾನು ಆಡಿಯೋ
ಅವರಿಂದ. ಇವಾಗ ಒಂದು ನಿಮಿಷ
ಇಷ್ಟೋ ತನಕ ನೀವು
ಬಗ್ಗೆ, ನನ್ನ ಆಡಿಯೋ ಬಗ್ಗೆ
ಅಮ್ ಮೇಡಮ್ ಅವರೇ, ಮೇಡಮ್ ಅವರೇ, ಅವರನ್ನ
ಚಾನೆಲ್ ಪರವಾಗಿ ವಹಿಸ್ಕೊಂಡು ಈಗ ಬರೀ ನನ್ನ ಬಗ್ಗೆ ಹೇಳಿ ಅಂದ್ರೆ ಆಗಲ್ಲ. ನೀವೆಲ್ಲದನ್ನೂ ರಿಸೀವ್
ಅಲ್ಲಲ್ಲ.
ಪದೇ ಪದೇ ಕೇಳಬೇಡಿ, ನೀನ್ ಇರ್ಬೇಡಮ್ಮ.
ಮಾಡ್ಕೊಳಕ್ ರೆಡಿ ಇರ್ಬೇಕು. ಒಂದ್ ಸೆಕೆಂಡ್, ನನಗೆ ನನಗೆ ಮಾತಾಡಕ್ ಬಿಡ್ತೀರಾ ಇಲ್ವಾ?
ಹಾ, ಅಲ್ಲ, ನಿಮ್ಮನ್ನ ಪದೇ ಪದೇ ಹೇಳ್ತಾ ಇದ್ದಾರೆ, ಅದು ಮಾಡೋದ್ ಬೇಡ ಅಂತ ಹೇಳಿ.
ಕೇಳಿ ಇಲ್ಲಿ. ಅಲ್ಲ, ಒಂದ್ ಸೆಕೆಂಡ್.
ಹಾ.